Housewife, home maker, life change powerful mindset techniques. ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ Cook with Sai Keerthi YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದುಡ್ಡನ್ನು ಸ್ವಲ್ಪ ಖರ್ಚು ಮಾಡಲು ಕೂಡ ನಾವು ಕಲಿಬೇಕು. ಅತಿಯಾದ ಜಿಪುಣತನ ಹಾಗೆ ಇಲ್ಲವೇ ಹಣವನ್ನು ಸರಿಯಾದ ರೀತಿಯಲ್ಲಿ ಹೇಗೆ ಖರ್ಚು ಮಾಡಬೇಕು, ಇದರ ಮಧ್ಯದ ಒಂದು ಅಂತರವನ್ನು ನಾವು ಕಂಡುಕೊಳ್ಳದೆ ಕೆಲವೊಂದು ಸರಿ ನಮ್ಮ ಹತ್ರ ತುಂಬ ಬ್ಯಾಂಕ್ ಬ್ಯಾಲೆನ್ಸ್ ಇರುತ್ತೆ, ಹಣ ಇರುತ್ತೆ, ಒಂದು ಶ್ರಮದಿಂದ ನಾವು ಹಣವನ್ನು ಗಳಿಸ್ಕೊಂಡಿರ್ತೀವಿ. ಆದರೆ ಅದು ನಮಗೆ ಜೀವನದಲ್ಲಿ ಆನಂದವನ್ನು ನೀಡೋದಿಲ್ಲ. ಕೇವಲ ಅದು ಭವಿಷ್ಯದ ಸೆಕ್ಯೂರ್ ಮಾಡುತ್ತೆ ಅನ್ನೋ ರೀತಿಲಿ ಅದನ್ನು ಒಂದು ಸುರಕ್ಷತೆಯ ರೂಪದಲ್ಲಿ ನಾವು ಅದನ್ನು ಕೂಡಿಡ್ತಾ ಬರ್ತೀವಿ ಹೊರತು ಇವತ್ತಿನ ಆನಂದಕ್ಕಾಗಿ ಅದನ್ನು ಸ್ವಲ್ಪ ಮಟ್ಟಿಗಾದರೂ ಖರ್ಚು ಮಾಡಬೇಕು ಅನ್ನೋದೇ ಕೆಲವೊಂದು ಸಾರಿ ನಮ್ಗೆ ಮರ್ತೋಗುತ್ತೆ. ಮಕ್ಕಳಿಗಾಗಿರ್ಬೋದು, ಇಲ್ಲ ಮುಂದಿನ ಭವಿಷ್ಯ ಆಗಿರ್ಬೋದು, ಏನೋ ಒಂದು ಯೋಜನೆ ಮಾಡಿ ಅದನ್ನು ಇಡ್ತಾ ಹೋಗ್ತೀವಿ. ಎಲ್ಲೋ ಒಂದು ರೀತಿಲಿ ನಾವು ಈಗ ತುಂಬ ಕಷ್ಟದಲ್ಲಿರ್ತೀವಿ. ಅಂದರೆ ಕೆಲವೊಂದು ಸಾರಿ ಒಂದೇ ಚಪ್ಪಲಿ ಇರುತ್ತೆ, ಹರಿದೋಗಿರುತ್ತೆ, ಅದನ್ನೇ ಪದೇ ಪದೇ ಹಾಕ್ಕೊಳ್ತಾ ಇರ್ತೀವಿ. ಕಾಲು ಎಲ್ಲೋ ಒಂದು ರೀತಿಲಿ ಆ ಚಪ್ಪಲಿ ನೋವು ಮಾಡ್ತಾ ಇರುತ್ತೆ. ಆದರೂ ಕೂಡ ನಮ್ಮ ಹತ್ರ ಹಣ ಇದೆ, ಹಣ ಇಲ್ಲ ಅಂತಲ್ಲ, ಆದರೆ ಅದು ಮುಂದಿನ ಭವಿಷ್ಯದ ಸುರಕ್ಷತೆಗಾಗಿ ಇಟ್ಬಿಟ್ಟಿದ್ದೀವಿ ಅಂತೇಳಿ ಕಾಲು ನೋವಾದರೂ ಕೂಡ ಅದರಲ್ಲೇ ಓಡಾಡ್ತಾ ಇದ್ದೀವಿ. ಸ್ನೇಹಿತರೆ, ಎಂದಿನಂತೆ ಇವತ್ತು ಭಾನುವಾರದ ಲಾಗನ್ನು ಹಾಕ್ತಾ ಇದ್ದೀನಿ. ಹಾಗೆ ಇವತ್ತು ಭಾನುವಾರ ನನ್ನ ಮಗಳ ಕೈಯಲ್ಲೇ ನಾನು ಪೂಜೆ ಮಾಡಿಸೋದು. ಬೆಳಗ್ಗೆ ಅವಳಿಗೆ ಮಂಡೇ ಎಕ್ಸಾಮ್ ಇತ್ತು ಅಂತೇಳಿ ನಾನು ಬೇಗನೆ ಎಬ್ಸಿದ್ದೀನಿ. ಹಾಗೆ ಅವಳು ಇವತ್ತು ಆರು ಗಂಟೆಗೆ ಪೂಜೆ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ನಾನು ನನ್ನ ಕೆಲಸ, ತಿಂಡಿ, ಬೇರೆ ಕೆಲಸ ಮಾಡ್ತಾಯಿದ್ದೀನಿ. ಯಾಕಂದರೆ ಮಕ್ಕಳಿಗೆ ನಾವು ಆವಾಗವಾಗ ಸ್ವಲ್ಪ ಸಮಯ ಕೊಟ್ಟು ಪೂಜೆ ಮಾಡೋದಾಗಿರ್ಬೋದು, ಮನೆ ಕೆಲಸದ ಬಗ್ಗೆ ಕೆಲವೊಂದು ಅರಿವು ಮೂಡಿಸಿದಾಗ ಏನಾಗುತ್ತೆ ಅಂದರೆ ಅವರು ಅದನ್ನು ಮುಂದೆ ಮಾಡ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಎಲ್ಲೋ ಒಂದು ರೀತಿಲಿ ಆಧ್ಯಾತ್ಮಿಕ ಪಯಣದಲ್ಲಿ ನಾವು ಅವ್ರನ್ನ ಸ್ವಲ್ಪ ಸಮಯದವರೆಗೂ ತೊಡಗಿಸಿಕೊಳ್ಳೋ ಹಾಗೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟ ಹಾಗಾಗತ್ತೆ. ಇನ್ನು ಸಣ್ಣವರು ಹೀಗೆ ಬೇಡ ಅಂತ ಹೇಳಿ ನಾವು ಮುಂದೆ ಕಲಿತಾರೆ ಅಂತ ಹೇಳಿ ನಾವೇನಾದರೂ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದರೆ ಏನಾಗುತ್ತೆ ಅಂದರೆ ಮುಂದೆ ಅವರಿಗೆ ಅದನ್ನು ಮಾಡ್ಕೊಳ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಅದರ ಪರಿಚಯನೇ ಇರೋದಿಲ್ಲ. ಅದೇ ಸಣ್ಣವರಿದ್ದಾಗಿಂದಲೇ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಸ್ತಾ ಬಂದಾಗ ಅದೇನೋ ಹೇಳ್ತಾರಲ್ಲ, ಗಾದೆ ಇದೆಯಲ್ವ, ಉಗುಳಿ ಉಗುಳಿ ರೋಗ, ಹಾಡಿ ಹಾಡಿ ರಾಗ ಅಂತೇಳಿ. ಹಾಗೆ ಸ್ವಲ್ಪ ಸ್ವಲ್ಪ ನಾವು ಕೆಲಸವನ್ನು ಮಾಡಿಸ್ತಾ ಬಂದಾಗ ಖಂಡಿತ ಅವರು ಅದನ್ನು ಪರ್ಫೆಕ್ಟಾಗಿ ಒಂದು ಏಜಿಗೆ ಬಂದಾಗ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ನಾವು ಕೆಲವು ಕೆಲಸವನ್ನು ಮಾಡಿಸ್ಬೇಕು, ಇದು ನನ್ನ ನಂಬಿಕೆ. ಹಣ ಸಂಪಾದನೆ ಮಾಡೋದು ಒಂದು ಶ್ರಮದ ಕಲೆಯಾಗಿದೆ. ಅದನ್ನು ಉಳಿಸಿಕೊಳ್ಳೋದು ಕೂಡ ಒಂದು ಯೋಗ್ಯವಾದ ಕೌಶಲ್ಯದ ಕಲೆಯಾಗಿದೆ. ಅದನ್ನು ಸರಿಯಾದ ಜಾಗದಲ್ಲಿ ಖರ್ಚು ಮಾಡೋದು ಕೂಡ ಒಂದು ಸಾಧನೆ ಅಂತಲೇ ತಗೊಳ್ಳೋಣ. ಹೌದು, ಅದು ಸಾಧನೆ ಕೂಡ. ಒಂದು ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಹಣವನ್ನು ನಾವು ಖರ್ಚು ಮಾಡ್ಕೊಳ್ಬೇಕು. ಹಣ ಇದೆ ಅಂತೇಳಿ ಅತಿಯಾಗಿ ಖರ್ಚು ಮಾಡೋದು ಕೂಡ ತಪ್ಪು. ಹಣ ಇದ್ದರೂ ಕೂಡ ನಾವು ಖರ್ಚು ಮಾಡದೆ ಅದನ್ನು ಜಿಪುಣತನದಿಂದ ಕೂಡಿಟ್ಟು ಮುಂದಿನ ಒಂದು ಭವಿಷ್ಯವನ್ನು ಸೆಕ್ಯೂರ್ ಮಾಡ್ಕೊಳ್ತೀವಿ ಅನ್ನೋದು ಕೂಡ ಎಲ್ಲೋ ಒಂದು ರೀತಿಲಿ ತಪ್ಪು. ಅಲ್ಲಿಗೆ ಒಂದು ರೀತಿಲಿ ಹಣ ಇದ್ದರೂ ಕೂಡ, ಅಂದರೆ ಬ್ಯಾಂಕ್ ಬ್ಯಾಲೆನ್ಸ್ ಇದ್ದರೂ ಕೂಡ ನಾವು ಶ್ರೀಮಂತರಾಗಿರೋದಿಲ್ಲ. ಅದು ಹೇಗೆ? ಬ್ಯಾಂಕ್ ಬ್ಯಾಲೆನ್ಸ್ ಹಣ ಇದೆ, ಆದರೆ ಅದರ ಮಧ್ಯೆ ಜೀವನವನ್ನು ಹೇಗೆ ನಾವು ಕೆಲವೊಂದು ಸರಿ ನಿರ್ಧಾರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಮಗೆ ಗೊತ್ತಾಗೋದಿಲ್ಲ. ಈಗಿನ ಜೀವನದಕ್ಕಿಂತ ಭವಿಷ್ಯದ ಚಿಂತೆ ನಾವು ಬಹಳ ಮಾಡ್ತೀವಿ. ಹಣ ಉಳಿಸ್ತೀವಿ, ಭವಿಷ್ಯದ ಸುರಕ್ಷತೆಗಾಗಿ ಅದನ್ನು ನಾವು ಇಡ್ತೀವಿ ಅಂತ ಹೇಳಿ ನಾವು ಅಂದ್ಕೊಳ್ತಾ ಇದ್ದೀವಿ. ಮುಂದಿನ ಭವಿಷ್ಯದ ಸುರಕ್ಷತೆಯ ಭ್ರಮೆಯಲ್ಲಿ ನಾವು ಹಣವನ್ನು ಕೂಡಿಡ್ತಿದ್ದೀವಿ ನಿಜ, ಇಲ್ಲ ಅಂತಲ್ಲ. ಹಾಗಂತ ಈಗಿನ ಸಣ್ಣ ಪುಟ್ಟ ಆಸೆಗಳನ್ನು ಹಿಡಿತದಲ್ಲಿ ಇಟ್ಕೊಂಡು ನಾವು ಮುಂದಿನ ಭವಿಷ್ಯವನ್ನು ಸೆಕ್ಯೂರ್ ಮಾಡ್ಕೊಳ್ಳೋದು ಎಲ್ಲೋ ಒಂದು ರೀತಿಯಲ್ಲಿ ತಪ್ಪಾಗತ್ತೆ ಅಲ್ವಾ? ಉದಾಹರಣೆಗೆ ನಾನೇ ನನ್ನ ಉದಾಹರಣೆ ಕೊಟ್ಕೊಳ್ತೀನಿ. ನನ್ನ ಹತ್ರ ಎರಡು ವಾಚ್ ಇತ್ತು. ಒಂದು ವಾಚು ತುಂಬ ಯಾರೋ ನನಗೆ ಗಿಫ್ಟ್ ಮಾಡಿದ್ದು, ಅದು ನಂಗೆ ತುಂಬ ಇಷ್ಟ ಇತ್ತು. ಹಾಗಾಗಿ ಅದು ಎಲ್ಲಾದರೂ ಹಾಳಾಗ್ಬಿಡತ್ತಾ ನಾನು ಜಾಸ್ತಿ ಯೂಸ್ ಮಾಡಿದರೆ ಅಂತೇಳಿ ಅದನ್ನು ಒಂದು ಕಡೆ ನಾನು ಎತ್ತಿಟ್ಬಿಟ್ಟಿದ್ದೆ. ಇನ್ನೊಂದು ವಾಚ್ ಇತ್ತು, ನನ್ನ ಮಗಳು ನನಗೆ ಪ್ರೆಸೆಂಟ್ ಮಾಡಿದ್ಲು. ಅದನ್ನು ನಾನು ಯಾವಾಗಲೂ ಕಟ್ತಾ ಇದ್ದೆ. ಹಾಗೆ ಅದಕ್ಕೆ ಶೆಲ್ ಹೋದಾಗ ಶೆಲ್ ಹಾಕಿಸ್ತಾ ಇದ್ದೆ, ಬೆಲ್ಟ್ ಹೋದಾಗ ಬೆಲ್ಟ್ ಏನಾದರೂ ಸ್ವಲ್ಪ ರಿಪೇರಿಗೆ ಬಂದರೆ ರಿಪೇರಿ ಮಾಡಿಸ್ಕೊಳ್ತಾ ಇದ್ದೆ. ಆವಾಗವಾಗ ಅದಕ್ಕೆ ಒಂದು ಸಣ್ಣ ಪುಟ್ಟ ರಿಪೇರಿ ಮಾಡಿಸ್ತಾ ಆ ವಾಚನ್ನು ಕಟ್ತಾ ಇದ್ದೀನಿ. ಅದೀಗ ನನ್ನ ಹತ್ರ ಒಂದು ಐದು ವರ್ಷದಿಂದ ಕಂಟಿನ್ಯೂಸ್ ಆಗಿ ಚಾಲ್ತಿಯಲ್ಲಿದೆ. ನಾನು ಅದನ್ನು ತುಂಬ ಯೂಸ್ ಮಾಡ್ತೀನಿ ಇಷ್ಟಪಟ್ಟು. ಅದೇ ನನಗೆ ಯಾರೋ ಗಿಫ್ಟ್ ಮಾಡಿದರು, ತುಂಬ ಕಾಸ್ಟ್ಲಿ ವಾಚ್ ಅಂತ ಏನು ಎತ್ತಿಟ್ಟಿದ್ನಲ್ಲ, ಆ ವಾಚನ್ನು ಮೊನ್ನೆ ಇನ್ನು ತೆಗೆದು ನೋಡಿದ್ರೆ ಆದರೆ ಏನೋ ಒಂದು ರೀತಿಯಲ್ಲಿ ಸ್ಟ್ರಕ್ ಆಗಿದೆ, ತುಕ್ಕು ಹಿಡ್ದ ಹಾಗೆ ಆಗಿದೆ. ವಾಚ್ ಅಂಗಡಿಗೆ ತೊಗೊಂಡೋಗಿ ತೋರಿಸಿದಾಗ ಇದನ್ನು ಬಹಳ ವರ್ಷದಿಂದ ನೀವು ಯೂಸ್ ಮಾಡಿಲ್ಲಲ್ಲ, ಹಾಗಾಗಿ ಇದು ಹೀಗಾಗಿದೆ. ಈ ವಾಚಿಗೆ ಕೆಲವು ಹೊಸ ವಸ್ತುಗಳನ್ನು ಹಾಕಬೇಕು, ಇದಕ್ಕೆ ಕಾಸ್ಟ್ ಇಷ್ಟ ಆಗತ್ತೆ ಅಂತ ಹೇಳಿದರು. ಆವಾಗ ನನಗೆಲ್ಲೋ ಒಂದು ರೀತಿಲಿ ಯೋಚಿಸ್ದೆ, ಅಯ್ಯೋ ನಾನು ದಿನನಿತ್ಯ ಈ ಸಣ್ಣ ಒಂದು ಕಡಿಮೆ ರೇಟಿನ ವಾಚನ್ನು ನನ್ನ ಮಗಳು ಕೊಟ್ಟರು ಕೂಡ ನಾನು ಅದನ್ನು ದಿನನಿತ್ಯ ಉಪಯೋಗಿಸೋದಕ್ಕೆ ಆ ವಾಚ್ ಚೆನ್ನಾಗಿದೆ. ಕಾಸ್ಟ್ಲಿ ವಾಚು ಅಂತ ಹೇಳಿ ಎತ್ತಿಟ್ಟಿದ್ದೆ, ಯಾವಾಗಲಾದರೂ ಮುಂದೆ ಬರುತ್ತೆ ಮುಂದೆ ಬರುತ್ತೆ ಅಂತೇಳಿ ನೋಡಿದರೆ ಹೀಗಾಯ್ತಲ್ಲ. ಇದರಿಂದ ನಾನು ಏನು ತಿಳ್ಕೊಂಡೆ ಅಂದರೆ ಸ್ನೇಹಿತರೆ, ಹಣ ನಮ್ಮ ಹತ್ರ ಇದೆ, ಮುಂದಿನ ಭವಿಷ್ಯದ ಭಯ ಎಲ್ಲೋ ಒಂದು ರೀತಿಲಿ ಈಗಿನ ಒಂದು ಸಣ್ಣ ಪುಟ್ಟ ಆನಂದಗಳನ್ನು ಕಿತ್ಕೊಂಡು ನಮ್ಮಿಂದ ಆ ಹಣವನ್ನು ಸೆಕ್ಯೂರ್ ಮಾಡ್ತಾ ಇದ್ದೀವಿ ಅಲ್ವಾ. ಮಕ್ಕಳಿಗೋಸ್ಕರ ಆಗಿರ್ಬೋದು, ಇನ್ಯಾವುದಕ್ಕೋ ಇಲ್ಲ ನಮಗೆ ಮುಂದೆ ಬರುತ್ತೆ ವಯಸ್ಸಾದ ಕಾಲಕ್ಕೆ ಅಂತೇಳಿ ಇಡ್ತಾ ಇದ್ದೀವಿ. ಆದರೆ ಈಗಿನ ಒಂದು ಸಣ್ಣ ಪುಟ್ಟ ಸುಖಗಳನ್ನು, ಆನಂದವನ್ನು ಕಳೆದುಕೊಳ್ತಾ ಇದ್ದೀವಿ ಅಲ್ವಾ. ನನಗೂ ಹಾಗೆ ಅನ್ನಿಸ್ತು. ನಾನು ಆ ವಾಚನ್ನು ಅವ್ರು ಕೊಟ್ಟಾಗಿಂದ ಯೂಸ್ ಮಾಡಿದರೆ ಆ ವಾಚು ಚಾಲ್ತಿಯಲ್ಲಿರ್ತಿತ್ತು, ಚೆನ್ನಾಗಿರ್ತಿತ್ತು. ಅದೇ ಥರ ಕೆಲವೊಂದು ವಿಚಾರದಲ್ಲೂ ಕೂಡ ತಪ್ಪು ಮಾಡ್ತೀವಲ್ವ. ಅಂದರೆ ವಾರಕ್ಕೆ ಎರಡು ಸರಿ ಸಾಂಬಾರು ಮಾಡೋದು ಅಂದರೆ ಹೇಗೆ ಅಂದರೆ ಎರಡು ಸರಿ ಸಾಂಬಾರು ಮಾಡಿದ್ರೆ ಸ್ವಲ್ಪ ಹಣ ಉಳಿಸ್ಬೋದು, ಇಲ್ಲ ಯಾವುದೋ ರೀತಿ ಒಂದು ಅನ್ಹೆಲ್ದಿ ಫುಡ್ಡಪ್ಪ, ಪದೇ ಪದೇ ದೋಸೆ ಹಿಟ್ಟು ರುಬ್ಬೋದು ಯಾರು, ಇಡ್ಲಿ ಹಿಟ್ಟು ರುಬ್ಬೋದು ಯಾರು ಅಂತೇಳಿ ಫ್ರಿಜ್ಜಲ್ಲಿಡೋದು, ಅದನ್ನೇ ತಿನ್ನೋದು, ಈ ರೀತಿಯಾಗಿ ಪಲ್ಯ ಮಾಡಿಡೋದು, ಸಾಂಬಾರು ಮಾಡಿಡೋದು ಫ್ರಿಜ್ಜಲ್ಲಿ, ಅದನ್ನು ತಕ್ಕೊಂಡು ತಕ್ಕೊಂಡು ಅವಾಗವಾಗ ಬಿಸಿ ಮಾಡ್ಕೊಂಡು ತಿನ್ನೋದು. ಇದರಿಂದ ನಾವು ಅಂದ್ಕೊಳ್ತಾ ಇದ್ದೀವಿ ನಾವು ಹಣವನ್ನು ಸೇವ್ ಮಾಡ್ತಾ ಇದ್ದೀವಿ, ಉಳಿತಾಯ ಆಗ್ತಾ ಇದೆ ಅಂತೇಳಿ ನಾವು ಅಂದ್ಕೊಳ್ತಾ ಇದ್ದೀವಿ. ಆದರೆ ಎಲ್ಲೋ ಒಂದು ರೀತಿಲಿ ನಮ್ಮ ಆರೋಗ್ಯವನ್ನು ನಾವೇ ನಮ್ಮ ಸ್ವಯಂ ಕೈಯಾರ ಹಾಳು ಮಾಡ್ಕೊಳ್ತಾ ಇದ್ದೀವಿ ಈ ರೀತಿ ಪದಾರ್ಥಗಳನ್ನು ತಿನ್ನುವ ಮೂಲಕ. ಅದ್ರ ಬದಲು ಏನಿರುತ್ತೆ, ಒಂದು ಗಂಜಿನ ಮಾಡ್ಕೊಂಡು ತಿಂತೀವೋ, ಇಲ್ಲ ಒಂದು ಅನ್ನ ಸಾಂಬಾರು ಮಾಡ್ಕೊಂಡು ತಿಂತೀವೋ, ಒಂದು ಏನೋ ನಮ್ಮನೇಲಿರೋ ಏನೋ ಒಂದು ತಿಂಡಿಯನ್ನು ಮಾಡ್ಕೊಂಡು ತಿಂತೀವೋ ಅಂದರೆ ಅದನ್ನು ಮನಃಪೂರ್ವಕವಾಗಿ ಆ ಹೊತ್ತಿಗೆ ಸರಿಯಾಗಿ ನಾವು ಮಾಡ್ಕೊಂಡು ತಿಂದಾಗ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಮ್ಮ ದೇಹ ಕೂಡ ದಿನನಿತ್ಯ ಆ ಕೆಲಸವನ್ನು ಮಾಡ್ತಾ ಮಾಡ್ತಾ ನಮ್ಮ ದೇಹ ಕೂಡ ಎಲ್ಲೋ ಒಂದು ರೀತಿಲಿ ಸದೃಢವಾಗಿರುತ್ತೆ. ಹೇಗೆ ಅಂದರೆ ದಿನನಿತ್ಯ ನಾವು ಕೆಲಸ ಮಾಡದೇ ಇದ್ದರೆ ಈ ವಾಚಿನ ಥರನೇ ಆಗ್ಬಿಡ್ತೀವಿ. ಎಲ್ಲೋ ಒಂದು ರೀತಿಲಿ ಕೈಕಾಲು ನೋವು, ಓಡಾಡಲಿಲ್ಲ ಅಂದರೆ ಮಂಡಿ ನೋವು. ಮೂರೊತ್ತು ಕುಂತಲೇ ನಮಗೆ ಎಲ್ಲ ರೀತಿ ಸೌಲಭ್ಯ ಒದಗಿದ್ರೆ, ಅಂದರೆ ಊಟ, ತಿಂಡಿ, ರಾತ್ರಿ ಊಟ ಎಲ್ಲ ಅಲ್ಲಿಗೆ ಹೊತ್ತೊತ್ತಿಗೆ ಯಾರಾದರೂ ತಂದು ಕೊಟ್ಟರೆ ನಾವೇನಾಗ್ತೀವಿ, ಅಲ್ಲೇ ಕೂತ್ಕೊಳ್ಳೋದು, ತಿನ್ನೋದು, ಮತ್ತು ಏನಾದರೂ ಸಣ್ಣ ಪುಟ್ಟ ಓಡಾಟ ಮಾಡೋದು, ಮತ್ತು ಬಂದು ಅಲ್ಲೇ ಕೂತ್ಕೊಳ್ಳೋದು. ಯಾಕಂದರೆ ನಮ್ಗೆ ಹೊತ್ತೊತ್ತಿಗೆಲ್ಲ ಅಲ್ಲೇ ಸಿಗುತ್ತಲ್ಲ. ಅದರಿಂದ ಕೆಲವೊಂದು ಸಾರಿ ನಮಗೆ ಖುಷಿ ಆಗ್ಬೋದು, ಎಲ್ಲ ನನಗೆ ಕೂತಲ್ಲೇ ಬರುತ್ತಪ್ಪ, ಆರಾಮಾಗಿದ್ದೀನಿ ನಾನು ಅಂತೇಳಿ ಅನಿಸ್ಬೋದು. ಆದರೆ ಶ್ರಮ ಪಡ್ತಾ ಇರೋ ಅವ್ರು ಆರಾಮಾಗಿದ್ದಾರೆ, ನಮ್ಗೆ ಯಾರು ಮಾಡ್ಕೊಡ್ತಾರಲ್ಲ ಹೊತ್ತೊತ್ತಿಗೆ ಅವ್ರು ಆರಾಮಾಗಿದ್ದಾರೆ ಕೆಲಸ ಮಾಡ್ಕೊಂಡು ಎಲ್ಲೋ ಒಂದು ರೀತಿಲಿ.
ಆದರೆ ನಾವು ಕುತ್ಕೊಂಡು ತಿಂತಾ ಇದ್ದೀವಿ, ನಮ್ಮ ದೇಹ ಎಲ್ಲೋ ಒಂದು ರೀತಿಲಿ ಸ್ಟ್ರಕ್ ಆಗ್ತಾ ಇದೆ, ಬ್ಯಾಲೆನ್ಸ್ ಕಳ್ಕೊಳ್ತಾ ಇದೆ, ಬೊಜ್ಜು ಬರ್ತಾ ಇದೆ. ಆಲಸ್ಯಕ್ಕೆ ಒಳಗಾಗಿ ನಾವು ಹಣ ಇದೆ ಅಂತೇಳಿ ಎಲ್ಲ ಕೊಟ್ಟು ಮಾಡಿಸ್ಕೊಳ್ತಾ ಇದ್ದೀವಿ, ತಿಂತಾ ಇದ್ದೀವಿ, ಆದರೆ ಅನಾರೋಗ್ಯವನ್ನು ಕೂಡ ತಂದ್ಕೊಳ್ತಾ ಇದ್ದೀವಲ್ವ? ಈ ರೀತಿ ಆಗುತ್ತೆ. ಅದೇ ನಾವು ದಿನನಿತ್ಯ ಓಡಾಡ್ತಾ ನಮ್ಮನೆ ಕೆಲಸ, ನಮ್ಮ ಮಕ್ಕಳ ಕೆಲಸ, ನಾವು ಆ ಕುಟುಂಬಕ್ಕೆ ಸಮರ್ಪಣೆ ಆಗಿದ್ದೀವಿ ಅನ್ನೋ ರೀತಿಲಿ ದಿನನಿತ್ಯ ನಮ್ಮ ಮನೆ ಕೆಲಸವನ್ನು ಗೃಹಿಣಿಯರಾಗಿ ನಾವು ಮಾಡ್ಕೊಳ್ತಾ ಹೋದರೆ ನಮ್ಮ ದೇಹನೂ ಕೂಡ ಚುರುಕಾಗಿರುತ್ತೆ. ಆ ದೇಹ ಕೂಡ ತನ್ನದೇ ಆದ ಹಾರ್ಮೋನ್ಸ್ಗಳನ್ನು ಅದಕ್ಕೆ ತಕ್ಕ ಹಾಗೆ ಬಿಡುಗಡೆ ಮಾಡಿಕೊಡುತ್ತೆ. ಆದ್ದರಿಂದ ನಾವು ಆರೋಗ್ಯವಾಗಿರ್ತೀವಿ. ನಾವು ಹೇಳ್ಬೋದು ಹಣ ಇದೆ ಕುತ್ಕೊಂಡು ಆರಾಮಾಗಿ ಎಲ್ಲ ಮಾಡಿಸ್ಕೊಂಡ್ಬಿಡೋಣ ಅಂತೇಳಿ, ಅತಿಯಾದರೆ ಅಮೃತನೂ ವಿಷ ಅಲ್ವಾ? ಹಾಗೆ ಸ್ನೇಹಿತರೆ, ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದು ಸಾರಿ ನಮ್ಮನ್ನು ನಾವು ಕಾಂಪ್ರಮೈಸ್ ಮಾಡ್ಕೊಂಡ್ಬಿಡ್ತೀವಿ ಹಣವನ್ನು ಉಳಿಸ್ಕೊಳ್ಳೋಕ್ಕೆ. ಅದು ಮುಂದಿನ ಭವಿಷ್ಯ ಸೆಕ್ಯೂರ್ ಮಾಡುತ್ತೆ, ಹಾಗಾಗಿ ಇಟ್ಕೊಂಡ್ಬಿಡೋಣ ಅನ್ನೋ ರೀತಿಲಿ ಹಣವನ್ನು ಇಡ್ತೀವಿ. ಅದನ್ನು ಮುಂದೆ ನಾವು ತಿಂತೀವೋ ಇಲ್ಲೋ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಆದರೆ ಈಗಿನ ಪ್ರೆಸೆಂಟ್ ಟೆನ್ಸಲ್ಲಿ ಅಂದರೆ ವರ್ತಮಾನದಲ್ಲಿ ನಾವು ನಮ್ಮ ಸಣ್ಣ ಪುಟ್ಟ ಆಸೆ ಆಕಾಂಕ್ಷೆಗಳನ್ನು ಎಲ್ಲೋ ಒಂದು ರೀತಿಲಿ ತ್ಯಾಗ ಮಾಡ್ತಾಯಿದ್ದೀವಿ. ಇದರಿಂದ ನಮಗೆ ಅನಾರೋಗ್ಯ ಉಂಟಾಗತ್ತೆ. ಹಾಗೆ ನಾವು ಆಸ್ಪತ್ರೆಗೆ ಹೋಗಿ ಅನಾರೋಗ್ಯದ ದೃಷ್ಟಿಯಿಂದ ಅದೇ ಹಣವನ್ನು ಮತ್ತೆ ತೆಗೆದು ಖರ್ಚು ಮಾಡ್ಕೊಳ್ತೀವಿ. ಅದ್ರ ಬದಲಿ ಹಣವನ್ನು ಅತಿಯಾಗಿ ಖರ್ಚು ಮಾಡೋದು ಎಲ್ಲೋ ಒಂದು ರೀತಿಲಿ ತಪ್ಪು, ಅತಿಯಾಗಿ ಕೂಡಿಡೋದು ಎಲ್ಲೋ ಒಂದು ರೀತಿಲಿ ತಪ್ಪೇ. ಯಾಕೆ ಗೊತ್ತಾ? ಮಕ್ಕಳಿಗೋಸ್ಕರ ಭವಿಷ್ಯಕ್ಕೋಸ್ಕರ ಸ್ವಲ್ಪ ಸೆಕ್ಯೂರ್ ಮಾಡೋಣ, ಹಾಗಂತ ನಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನು ಬಲಿ ಕೊಟ್ಟು ಸೆಕ್ಯೂರ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನಮ್ಮದೇ ಆದ ಒಂದು ರೀತಿಲಿ ಕರ್ಮಕ್ಕೆ ಅನುಸಾರವಾಗಿ ಅದು ನಾವು ಶ್ರಮಪಟ್ಟು ಗಳಿಸಿರ್ತೀವಿ. ಅದಕ್ಕೆ ನಾವು ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟನ್ನು ಸೆಕ್ಯೂರ್ ಮಾಡೋಣ. ಅದು ಬಿಟ್ಟು ಅವರದ್ದೇ ಎಲ್ಲ ರೀತಿ ಜವಾಬ್ದಾರಿ ನಾವೇ ತಗೊಳ್ತೀವಿ, ಕೊನೆಯವರೆಗೂ ಅವರನ್ನೇ ನಾವೇ ನೋಡ್ಕೊಳ್ತೀವಿ, ಅವ್ರು ಏನೂ ಕಷ್ಟಪಡಬಾರ್ದು ಅಂದರೆ ತಪ್ಪಾಗತ್ತೆ ಅಲ್ವಾ? ಅವರದ್ದೇ ಆದ ರೀತಿಲಿ ಅವರೂ ಕೂಡ ಶ್ರಮ ಪಡಬೇಕು, ಅವರೂ ಕೂಡ ಏನಾದರೂ ಗಳಿಸ್ಬೇಕು, ಅವರೂ ಕೂಡ ಯಾರಿಗಾದರೂ ಪ್ರೇರಣೆ ನೀಡಬೇಕು, ಅವರು ಅವ್ರ ಮಕ್ಕಳಿಗೆ ಪ್ರೇರಣೆ ಆಗಬೇಕು. ಅದೇ ರೀತಿ ನಾವು ಕೂಡ ನಮ್ಮ ಮಕ್ಕಳಿಗೆ ಪ್ರೇರಣೆ ಆಗೋಣ, ಏನಾದರೂ ಉಳಿಸೋಣ, ಗಳಿಸೋಣ, ಆದರೆ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಬಲಿ ಕೊಟ್ಟಲ್ಲ. ಹಾಗಾಗಿ ದಿನನಿತ್ಯ ಒಳ್ಳೊಳ್ಳೆ ಆಹಾರವನ್ನು ಮಾಡ್ಕೊಳ್ಬೇಕು, ತಿನ್ನಬೇಕು. ಹಾಗೆ ಏನೋ ಒಂದು ವಸ್ತುವನ್ನು ತಗೊಳ್ತಾ ಇದ್ದೀವ ಇಷ್ಟಪಟ್ಟಿದ್ದು, ಅದನ್ನು ನಾವು ಎತ್ತಿಡಬಾರ್ದು, ಅದು ಮುಂದೆ ಬರುತ್ತೆ ಮುಂದೆ ಬರುತ್ತೆ, ಯೂಸ್ ಮಾಡಬೇಕು. ಯೂಸ್ ಮಾಡಿದಷ್ಟು ನಮ್ಮ ಮನಸ್ಸಿಗೂ ಕೂಡ ತೃಪ್ತಿ ಕೊಡುತ್ತೆ ಎಲ್ಲೋ ಒಂದು ರೀತಿಲಿ. ಹಾಗೆ ಅದು ಯೂಸ್ ಮಾಡಿದಷ್ಟು ಆ ವಸ್ತು ತುಂಬ ಚಾಲ್ತಿಯಲ್ಲಿರುತ್ತೆ. ಏನು ಎಲ್ಲ ನಾವೇ ಮಾಡಿಬಿಡ್ತೀವಿ, ಎಲ್ಲ ನಾವೇ ನಿಭಾಯಿಸ್ಬಿಡ್ತೀವಿ, ಅವ್ರನ್ನ ಪೂರ್ಣ ಕೊನೆವರೆಗೂ ನಾವೇ ನೋಡ್ಕೊಳ್ತೀವಿ ಅಂತೇಳಿ ಅತಿಯಾದ ಒತ್ತಡಕ್ಕೆ ಯಾಕೆ ನಮ್ಮ ಮನಸ್ಥಿತಿನ ಒಯ್ಯಬೇಕು ಅಲ್ವಾ? ಹಣ ಇಲ್ಲ ಅಂದರೆ ವ್ಯಥೆ ಪಡೋದು ಸರಿ ಅನಿಸುತ್ತೆ. ಹಣ ಇದ್ದು ಕೂಡ ಕೆಲವೊಂದು ಸಾರಿ ಇಟ್ಕೊಂಡದ್ದು ಮುಂದೆ ಆಗುತ್ತೆ ಮುಂದೆ ಆಗುತ್ತೆ ಅಂದರೆ ಎಷ್ಟು ಬೇಕು ಅಷ್ಟು ಇಡಬೇಕು. ಇರೋದ್ರಲ್ಲೇ ಒಂದು ಸೀರೆ ತೊಗೊಂಡ, ಒಂದು ಹಣೆಗೆ ಸ್ಟಿಕ್ಕರ್ ತೊಗೊಂಡ, ಒಂದು ಹೂ ತೊಗೊಂಡ ದಿನನಿತ್ಯ ಮುಡ್ಕೊಳ್ಳೋಕ್ಕೆ, ಒಂದು ಬಳೆ ತಗೊಂಡ, ಇಷ್ಟವಾಗಿದ್ದ ವಸ್ತು ಏನೋ ಇಂಥ ಸಣ್ಣ ಪುಟ್ಟ ಖರೀದಿಯನ್ನು ಮಾಡ್ತಾಯಿದ್ರೆ ಆವಾಗವಾಗ ನಮ್ಮ ಮನಸ್ಸಿಗೂ ಕೂಡ ಎಲ್ಲೋ ಒಂದು ರೀತಿಲಿ ಉತ್ಸಾಹ ಉಂಟಾಗತ್ತೆ, ಹಾಗೆ ಒಂದು ಭರವಸೆ ಮೂಡುತ್ತೆ, ಹಾಗೆ ನಾವು ಕೂಡ ಎಲ್ಲೋ ಒಂದು ರೀತಿಲಿ ಖುಷಿಯಾಗಿರ್ತೀವಿ. ಎಲ್ಲ ನಮಗೆ ಮುಂದಿನ ಭವಿಷ್ಯಕ್ಕೆ ಬೇಕು ಬೇಕು, ಮಕ್ಕಳಿಗೆ ಬೇಕು, ಅದಕ್ಕೆ ಇದಕ್ಕೆ ಅಂತೇಳಿ ನಾವು ಸೆಕ್ಯೂರ್ ಮಾಡ್ತಾ ಹೋದಷ್ಟು ಎಲ್ಲೋ ಒಂದು ರೀತಿಲಿ ಒತ್ತಡ ಕಾಡಲಿಕ್ಕೆ ಶುರು ಮಾಡ್ತದೆ. ನಮಗೋಸ್ಕರ ನಾವೇನು ಮಾಡ್ಕೊಳ್ಳಿಲ್ಲ, ಏನು ಅನುಭವಿಸ್ತಾ ಇಲ್ಲ, ಎಲ್ಲ ಮಕ್ಕಳು ಮರಿ ಅಂತೇಳಿ ನಾವು ಮುಂದಕ್ಕೆ ಕೂಡಿಡೋದಾಗಿರೋದು ಅನ್ನೋ ರೀತಿಲಿ ವ್ಯಥೆನೂ ಕೂಡ ಎಲ್ಲೋ ಒಂದು ರೀತಿಲಿ ಕೆಲಸ ಮಾಡೋಕ್ಕೆ ಉತ್ಸಾಹನೇ ಇರೋದಿಲ್ಲ, ಇಷ್ಟೇ ಬಿಡು ಜೀವನ ಅನ್ನೋ ರೀತಿಲೂ ಕೂಡ ನಮಗೆ ಒಂದೊಂದ್ಸರಿ ನಮ್ಮದೇ ಆದ ಜೀವನ ಕಾಡಲಿಕ್ಕೆ ಕೆಲವು ನಿರ್ಧಾರಗಳು ಕಾಡಲಿಕ್ಕೆ ಶುರು ಮಾಡ್ತವೆ ಸ್ನೇಹಿತರೆ. ಹಾಗೆಯೇ ಹಣ ಇದೆ ಅಂದರೆ ಸ್ವಲ್ಪ ಮಟ್ಟಿಗೆ ಆವಾಗವಾಗ ನಾವು ನಮಗೋಸ್ಕರನೂ ನಮ್ಮ ಸಂತೋಷಕ್ಕೋಸ್ಕರನೂ ಅದನ್ನು ಖರ್ಚು ಮಾಡಲೇಬೇಕು. ನಮ್ಮ ಮಕ್ಕಳಿಗೂ ಕೂಡ ನಮ್ಮ ಒಂದು ದಿನಚರಿ ಆಗಿರ್ಬೋದು ಪ್ರೇರಣೆ ಆಗಬೇಕು. ಅಂದರೆ ಅಮ್ಮ ಕೂಡು ಇಡ್ತಾರೆ, ಹಾಗೆ ಸ್ವಲ್ಪ ಖರ್ಚು ಮಾಡ್ಕೊಳ್ತಾರೆ ಅನ್ನೋ ರೀತಿಲಿ ಅವರಿಗಿದ್ದಾಗ ಅವರು ಅದನ್ನೇ ನೋಡಿ ಬೆಳೀತಾರೆ ಅಲ್ವಾ. ಶ್ರಮನೂ ಪಡಬೇಕು, ಅದ್ರ ಜೊತೆ ಸ್ವಲ್ಪ ಖರ್ಚು ಮಾಡಬೇಕು, ಸ್ವಲ್ಪ ಉಳಿಸ್ಬೇಕು ಅನ್ನೋ ಜ್ಞಾನವನ್ನು ನಾವು ಕೊಡ್ತಾ ಹೋಗಬೇಕು. ಅಲ್ಲಿಗೆ ಎಲ್ಲೋ ಒಂದು ರೀತಿಲಿ ಎಷ್ಟು ದುಡಿದ್ರೂ ಸಾಲಲ್ಲಪ್ಪ, ಅದಕ್ಕೂ ಇದಕ್ಕೂ ಬೇಕೇ ಬೇಕು ಅಂತ ಹೇಳಿ ನಾವು ಅಂದ್ಕೊಳ್ತಾ ಅಂದ್ಕೊಳ್ತಾ ಹೋದಷ್ಟು ನಾವು ಮುಂದೆ ಮುಂದೆ ಅದು ಮಾಡೋಣ ಇದು ಮಾಡೋಣ ಅಂತೇಳಿ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಮುಂದೂಡ್ತಾ ಹೋದಷ್ಟು ವಯಸ್ಸಾಗ್ತಾ ಹೋಗುತ್ತೆ ಹೊರತು, ಆವಾಗ ನಮ್ಮ ಮಕ್ಕಳು ಬರ್ತಾರೆ, ಇಲ್ಲ ಅಳಿಯ ಬರ್ತಾರೆ, ಇಲ್ಲ ಸೊಸೆ ಬರ್ತಾರೆ. ಅಂಥ ಸಮಯದಲ್ಲಿ ಅಯ್ಯೋ ನಾವೇನು ಮಾಡ್ಕೊಳ್ಳೇ ಇಲ್ಲ, ನಮಗೋಸ್ಕರ ಈ ಥರ ಆನಂದವನ್ನು ಪಡಲೇ ಇಲ್ಲ, ಬರೀ ಮನೆಗೆ ಮಾಡಿದ್ದಾಯಿತು ಅನ್ನೋ ರೀತಿಲಿ ಕೊರಗೋ ಹಾಗೆ ಆಗಬಾರ್ದು ನಮ್ಮ ಜೀವನ. ಈ ಥರ ಅಭಿಪ್ರಾಯದಲ್ಲಿ ಎಷ್ಟು ಜನ ಇದ್ದೀರಾ? ಕಮೆಂಟ್ ಮಾಡೋದು ತಿಳಿಸೋದನ್ನು ಮರಿಬೇಡಿ. ಒತ್ತಡ ಇದೆ, ಹೊರಗಡೆ ಹೋಗಿ ದುಡಿತೀರಾ, ದೊಡ್ಡ ದೊಡ್ಡ ಸಿಟಿಯಲ್ಲಿರೋದು, ಅಲ್ಲಿ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತೆ ಜೀವನ. ಹಾಗಾಗಿ ನೀವು ಬಹಳ ಶ್ರಮ ಪಡ್ತಾ ಇದ್ದೀರಾ, ಅದು ನಂಗೆ ತಿಳಿಯುತ್ತೆ. ಎಲ್ಲರ ಪರಿಸ್ಥಿತಿ ಒಂದೇ ಥರ ಇರೋದಿಲ್ಲ. ಆದರೂ ಕೂಡ ಎಲ್ಲೋ ಒಂದು ರೀತಿಲಿ ಸಣ್ಣ ಪುಟ್ಟ ಸಂತೋಷ ನಮಗೋಸ್ಕರ ನಾವು ಪಡಲೇಬೇಕು. ಯಾಕಂದರೆ ಮುಂದೆ ನಾವು ನಾಳೆ ದಿನ ನಮಗೊಂದು ಉತ್ಸಾಹ ಸಿಗಬೇಕು ಅಂದರೆ ಇವತ್ತಿನ ಎಲ್ಲೋ ಒಂದು ರೀತಿಲಿ ನಮಗೋಸ್ಕರ ನಾವು ಕಳೆದ ಒಂದು ಗಳಿಗೆ ಒಂದು ಸಮರ್ಪಣಾ ಭಾವ, ಒಂದು ತೊಗೊಂಡ ವಸ್ತು ಉತ್ಸಾಹವನ್ನು ಕೊಡ್ತಾ ಇರತ್ತೆ. ಹಾಗಾಗಿ ಕೆಲವೊಂದು ಸ್ವಲ್ಪ ದುಡ್ಡಾದರೂ ನಮಗೋಸ್ಕರ ನಾವು ಏನನ್ನಾದರೂ ಖರ್ಚು ಮಾಡ್ಕೊಳ್ಳೋಕೆ ಉಪಯೋಗಿಸ್ಬೇಕು. ಹರಿದಿರೋ ಚಪ್ಪಲಿನೇ ನಾವು ಪಿನ್ ಹಾಕ್ಕೊಂಡು ಓಡಾಡೋದು ಎಷ್ಟು ಸರಿ? ಅದು ಎಲ್ಲೋ ಒಂದು ರೀತಿಯಲ್ಲಿ ನೆಗೆಟಿವ್ ಎನರ್ಜಿಯನ್ನು ಕೊಡುತ್ತೆ, ಅದ್ರ ಜೊತೆಗೆ ಮಾನಸಿಕ ನೆಮ್ಮದಿಯನ್ನು ಕೂಡ ಕಿತ್ಕೊಳ್ಳುತ್ತೆ ಅಲ್ವಾ? ಎರಡೂ ಕೂಡ ಕಾರಣವಾಗುತ್ತೆ. ಹಾಗಾಗಿ ಅದನ್ನು ಚೇಂಜ್ ಮಾಡಬೇಕು, ಹೊಸ ತಗೊಳ್ಬೇಕು. ನೀವು ಅಷ್ಟು ಉಳಿಸೋದ್ರಿಂದ ಕಾಲು ನೋವು ಬರುತ್ತೆ ಹೊರತು ಮತ್ತೆ ಅದಕ್ಕೆ ಏನಾದರೂ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗತ್ತೆ. ಅದ್ರ ಬದಲಿ ಒಂದು ಹೊಸ ಚಪ್ಪಲಿ ತೊಗೊಳ್ಬೋದಲ್ಲ, ಅಷ್ಟು ದುಡ್ಡು ಉಳಿಸೋ ಅವಶ್ಯಕತೆ ಏನಿರೋದಿಲ್ಲ ಅಲ್ವಾ? ಒಂದು ಡ್ರೆಸ್ ತೊಗೊಳಕ್ಕೆ ಇಷ್ಟ ಇದೆ, ಆದರೂ ಕೂಡ ಇರೋ ಡ್ರೆಸ್ಸನ್ನೇ ನೀವು ಹಾಕ್ಕೊಳ್ತಾ ಇದ್ದೀರಾ, ಅದು ಒಂದು ಕಡೆ ಹರಿದೋಗಿದೆ, ಸೌದೋಗಿದೆ, ಆದರೂ ಕೂಡ ಚೇಂಜ್ ಮಾಡ್ತಾ ಇಲ್ಲ. ಇಲ್ಲಿ ಹರಿದ ಬಟ್ಟೆ ಹಾಕೊಳ್ಳೋದು ಕೂಡ ಎಲ್ಲೋ ಒಂದು ರೀತಿಲಿ ನೆಗೆಟಿವ್ ಎನರ್ಜಿನೇ. ಹಾಗಾಗಿ ಆ ಬಟ್ಟೆನ ಆವಾಗವಾಗ ಚೇಂಜ್ ಮಾಡಬೇಕು. ಇಲ್ಲ ಹರಿದಿರೋ ಬಟ್ಟೆ ತುಂಬ ಗಟ್ಟಿ ಇದೆ ಅಂದರೆ ಅದನ್ನು ಹೊಲಿಸಿ ಕ್ಲೀನಾಗಿ ನೀಟಾಗಿ ಹಾಕ್ಕೊಳ್ಬೇಕು. ಇದು ಕೂಡ ಎಲ್ಲೋ ಒಂದು ರೀತಿಲಿ ನಮ್ಮ ಒಂದು ಆರ್ಥಿಕ ಉನ್ನತಿಗೆ ಕಾರಣವಾಗುತ್ತೆ, ಮಾನಸಿಕ ಒತ್ತಡವನ್ನು ಕೂಡ ನಿವಾರಣೆ ಮಾಡ್ತಾ ಇರುತ್ತೆ. ಕೆಲವೊಂದು ಟಿಪ್ಸ್ಗಳನ್ನು ನಾವು ಅನುಸರಿಸಲೇಬೇಕಾಗತ್ತೆ. ಮನೆ ಗೃಹಿಣಿಯರು ಎಲ್ಲವನ್ನು ಅಸಡ್ಡೆವಾಗಿ ನೋಡಿದಾಗ ಎಲ್ಲೋ ಒಂದು ರೀತಿ ನಮ್ಮದು ಜೀವನ ಇಷ್ಟೇ ಆಯಿತು ಬಿಡು, ಬೆಳಗ್ಗೆ ಏಳೋದು, ಅಡುಗೆ ಮಾಡೋದು, ತಿಂಡಿ ಮಾಡೋದು, ಈ ರೀತಿ ಎಲ್ಲೋ ನಮ್ಮನ್ನು ನಾವು ಕುಗ್ಗಿಸ್ಕೊಳ್ಬಾರ್ದು. ಸ್ನೇಹಿತರೆ, ನಾನು ಅಕ್ಕಿಯನ್ನು ಸ್ವಲ್ಪ ತೊಳೆದು ಹಾಕಿದ್ದೆ ಒಂದು ಲೋಟದಷ್ಟು. ಅದನ್ನು ರಾತ್ರಿ ಫ್ಯಾನ್ ಗಾಳಿಗೆ ಹಾಕ್ಕೊಂಡಿದ್ವಿ ಮಲ್ಗೋ ಹತ್ರ ಒಂದು ಕಡೆ ಜಾಗದಲ್ಲಿ. ನಂತರ ಬೆಳಗ್ಗೆ ಅದನ್ನು ಪುಡಿ ಮಾಡಿಕೊಂಡು ಈ ರೀತಿ ಅವರೆಕಾಳು ಉಪ್ಪಿಟ್ಟನ್ನು ಮಾಡಿದ್ದೀನಿ. ಅಕ್ಕಿ ರವೆನ ಹುರ್ಕೊಳ್ಬೇಕು, ಮತ್ತು ಅಕ್ಕಿ ರವೆನ ನಾವು ಆ ಉಪ್ಪಿಟ್ಟು ನೀರಿಗೆ ಹಾಕಿಟ್ಟು ಹಾಕ್ತಾ ಇರ್ತೀವಲ್ವ, ಆ ಸಮಯದಲ್ಲಿ ಸ್ವಲ್ಪ ನಿಧಾನಕ್ಕೆ ಹಾಕಬೇಕು, ಹಾಗೆ ಕೈ ಆಡ್ತಾ ಇರಬೇಕು. ಆವಾಗ ಗಂಟಾಗೋದಿಲ್ಲ, ಇಲ್ಲಾಂದರೆ ಗಂಟಾಗತ್ತೆ. ಅಕ್ಕಿ ರವೆ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ವಾರಕ್ಕೊಂದ್ಸರಿ ಈ ರೀತಿ ಮಾಡ್ಕೊಳ್ಳಿ. ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೀನಿ, ಹಾಗೆ ಅವರೆಕಾಳು ಸಾಂಬಾರು ಕೂಡ ಮಾಡಿದ್ದೀನಿ. ಶನಿವಾರದ ಲಾಕ್ ಕೂಡ ಸ್ವಲ್ಪ ಮಿಕ್ಸ್ ಆಗಿದೆ, ಅಂದರೆ ಮಕ್ಕಳು ಶಾಲೆಯಿಂದ ಬಂದದ್ದು. ಯಾಕಂದರೆ ಯಾಕೆ ನಾನು ಅದನ್ನು ತಗೊಂಡೆ ಅಂದರೆ, ಮಕ್ಕಳು ಬಂದ ತಕ್ಷಣ ತಮ್ಮ ಶೂವನ್ನು ಕರೆಕ್ಟಾಗಿಟ್ಟು ಹಾಗೆ ಒಂದು ಬ್ಯಾಗನ್ನು ಕರೆಕ್ಟ್ ಇಡೋ ಅಭ್ಯಾಸವನ್ನು ಮಾಡಬೇಕು. ಅಂದರೆ ಸಣ್ಣ ಪುಟ್ಟ ಶಿಸ್ತನ್ನು ಅವ್ರಿಗೆ ಕಲಿಸ್ಬೇಕು. ಅದು ಅವ್ರ ಮುಂದಿನ ಜೀವನದಲ್ಲಿ ಅವರು ನಾವು ಯಾವ ರೀತಿ ಕಲಿಸ್ತೀವೋ ಅದೇ ರೀತಿ ಅವರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾರೆ. ಈಗ ಅವರಿಗೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಆದರೆ ಮುಂದೆ ಅವರಾಗಿ ಒಬ್ಬರೇ ಮಾಡ್ಕೊಳ್ಬೇಕಾದ್ರೆ ನಮ್ಮಮ್ಮ ಕಲಿಸಿದ್ದು ನಮಗೆಲ್ಲ ಒಂದು ರೀತಿಲಿ ಒಳ್ಳೆಯದು, ಅದನ್ನು ನಮ್ಮ ಮಕ್ಕಳಿಗೂ ಕೂಡ ಕಲಿಸ್ಬೇಕು ಅಂತೇಳಿ ಅವ್ರಿಗೆ ಅವಾಗ ನೆನಪಿಗೆ ಬರುತ್ತೆ. ನಮಗೂ ಹಾಗೆ ಅಲ್ವಾ, ನಾವು ಸಣ್ಣವರಿದ್ದಾಗ ಅಮ್ಮ ಏನಾದರೂ ಕಸ ಗುಡಿಸು, ಇಲ್ಲ ಒಂದು ಏನೋ ಪಾತ್ರೆ ಎತ್ತಿಡು ತೊಳಿ ಅಂದಾಗ ಅಮ್ಮ ಯಾಕಮ್ಮ ನನಗೆ ಹೀಗೆ ಹೇಳ್ತೀಯ, ನಾನು ಆಟ ಆಡೋಕೆ ಹೋಗಬೇಕು ಅಂತ ಹೇಳ್ತಿದ್ವಿ. ಆವಾಗ ಹೋಗಬೇಕು ಅಂದರೆ ಮಾಡಿ ಹೋಗಬೇಕು ಅಂದಾಗ ಬೇಗ ಬೇಗ ಅದೊಂದು ಸ್ವಲ್ಪ ಕೆಲಸ ಮಾಡಿ ಬರ್ತಿದ್ವಿ. ಈಗ ಆ ಕೆಲಸ ನಮಗೆ ಮಾಡ್ಬೇಕಾದ್ರೆ ಕಷ್ಟ ಅನಿಸೋದಿಲ್ಲ. ಅದೇ ರೀತಿ ನಾವು ಕಲ್ತಿರೋ ಕೆಲಸ, ಕಲ್ತಿರೋ ವಿದ್ಯೆ ಇದೆಯಲ್ಲ, ಅದು ಯಾವತ್ತಿಗೂ ಕೂಡ ನಮ್ಮನ್ನು ಕೈ ಬಿಡೋದಿಲ್ಲ. ಕಲ್ತಿರೋ ಸಂಸ್ಕಾರಗಳು ಕೂಡ ಆವಾಗವಾಗ ನೆನಪಾಗ್ತವೆ. ಆ ಸಂಸ್ಕಾರಗಳೊಂದಿಗೆ ನಾವು ಮುಂದೆ ಹೋಗಲಿಕ್ಕೆ ನಮಗೆ ಅನುಕೂಲ ಕೂಡ ಆಗತ್ತೆ. ಹಾಗಾಗಿ ಪ್ರತಿಯೊಂದು ಕೂಡ ನಮಗೆ ಈಗ ನೆನಪಿಗೆ ಬರೋದಿಲ್ಲ. ಸಣ್ಣವರಿದ್ದಾಗ ಅಪ್ಪ ಅಮ್ಮ ಹೇಳಿದ ಮಾತು ಯಾವುದು ನೆನಪಿಗೆ ಬರೋದಿಲ್ಲ. ಅವರೇ ಮದುವೆ ಆಗಿ ಅವ್ರ ಸಂಸಾರವನ್ನು ನಿರ್ವಹಿಸಲಿಕ್ಕೆ ಶುರುವಾದಾಗಲೇ ಅಪ್ಪ ಅಮ್ಮ ಹೇಳಿದ ಪ್ರತಿಯೊಂದು ಮಾತು ನೆನಪಿಗೆ ಬರೋದು ಅಲ್ವಾ. ಭಾನುವಾರ ಬೆಳಗ್ಗೆ ಅವರೆಕಾಳು ಉಪ್ಪಿಟ್ಟು, ಹಾಗೆ ಮಧ್ಯಾಹ್ನ ಅವರೆಕಾಳು ಸಾಂಬಾರು, ಅನ್ನ, ಹಪ್ಪಳ ಕರೆದಿದ್ದೆ. ಇದು ಸಿಂಪಲ್ ಆಗಿತ್ತು ಇವತ್ತಿನ ಊಟ. ಹಣ ಒಂದು ಹೈ ಎನರ್ಜಿ ಇರುವ ವಸ್ತು, ಅಂದರೆ ಅದನ್ನು ನಾವು ಲಕ್ಷ್ಮಿ ಅಂತ ಹೇಳಿ ಕರಿತೀವಲ್ವ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಲಕ್ಷ್ಮಿಯನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ತೀವಿ, ಸ್ವಾರ್ಥದಿಂದ ಯಾವ ರೀತಿ ಅದನ್ನು ತಡೆ ಹಿಡಿತೀವಿ, ಅದರ ಒಂದು ವೇನ ಅಂತ ಹೇಳಿ ಅರ್ಥ ಮಾಡ್ಕೊಳ್ಬೇಕಿಲ್ಲಿ. ಅಂದರೆ ಹಣವನ್ನು ನಾವೊಂದು ದಾನ ಧರ್ಮ ಸೇವೆಯ ರೂಪದಲ್ಲೂ ಕೂಡ ಆಗಾಗ ಖರ್ಚು ಮಾಡಬೇಕು. ಅದೆಲ್ಲೋ ಒಂದು ರೀತಿಯಲ್ಲಿ ಪಾಸಿಟಿವ್ ಎನರ್ಜಿಯನ್ನು ಕೊಡೋದ್ರ ಮೂಲಕ ದೋಷಗಳನ್ನು ನಿವೃತ್ತಿ ಮಾಡುತ್ತೆ. ಹಾಗೆ ನಾವು ಕೊಟ್ಟದ್ದು ನಮಗೆ ಒಂದಲ್ಲ ಒಂದು ರೀತಿಲಿ ಪುಣ್ಯವಾಗಿ ಮರಳಿ ಬಂದೇ ಬರುತ್ತೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದೇನೋ ಹೇಳ್ತಾರಲ್ಲ, ಕೊಟ್ಟಿದ್ದು ನಮಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತೇಳಿ. ಹಾಗಾಗಿ ಸ್ವಲ್ಪ ನಾವು ದಾನ ಧರ್ಮ ಸೇವೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ನಮ್ಮ ಮನಸ್ಸಿಗೆ ಅದು ಎಂತಹ ಒಂದು ಪ್ರೌಡ್ ಫೀಲ್ ಆಗುತ್ತೆ ಅಂದರೆ, ಯಾರೂ ಕೊಡದ ಒಂದು ಸಂತೋಷ ಆ ಒಂದು ಸಮಯ ತಂದುಕೊಡುತ್ತೆ, ಆ ಒಂದು ದಾನ ಧರ್ಮದ ಸೇವೆ ತಂದುಕೊಡುತ್ತೆ. ಇದು ಎಲ್ಲೋ ಒಂದು ರೀತಿಯಲ್ಲಿ ಆಧ್ಯಾತ್ಮಿಕ ಪಯಣದಲ್ಲಿ ನಮ್ಮನ್ನು ತೊಡಗಿಸ್ಕೊಂಡು ಒಂದು ಒಳ್ಳೆಯ ಸಂಸ್ಕಾರದೊಂದಿಗೆ ನಾವು ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗೆ ನಮ್ಮ ಮಕ್ಕಳು ಕೂಡ ನಮ್ಮನ್ನು ನೋಡಿ ಅನುಸರಿಸ್ತಾರೆ. ಅವರು ತಮ್ಮ ದುಡಿಮೆಯ ಒಂದು ಸಣ್ಣ ಭಾಗವನ್ನು ಒಂದು ಒಳ್ಳೆಯ ಕರ್ಮಗಳಿಗೆ ತೊಡಗಿಸ್ಕೊಳ್ತಾರೆ. ಅದರಿಂದ ಅವರ ಜೀವನ ಕೂಡ ಸೆಕ್ಯೂರ್ ಆಗಿರುತ್ತೆ. ಸೆಕ್ಯೂರ್ ಮಾಡಬೇಕಾಗಿರೋದು ಹಣದಿಂದಲ್ಲ, ಒಳ್ಳೆಯ ಸಂಸ್ಕಾರಗಳಿಂದ, ರೀತಿ ನೀತಿ ನಡವಳಿಕೆಗಳಿಂದ. ಖಂಡಿತ ಹಣ ಬೇಕು, ಇಲ್ಲ ಅಂತಲ್ಲ, ಹಣ ಇಲ್ಲದೆ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ಹಣ ದೇವರಲ್ಲ, ಹಾಗಂತ ದೇವರಿಗಿಂತನೂ ಕಡಿಮೆ ಏನೂ ಅಲ್ಲ. ದಿನನಿತ್ಯ ದೇವರಿಗೆ ಬೆಳಗ್ಗೆ ಒಂದು ದೀಪ ಬೆಳಗಿಸ್ಬೇಕು. ಅದ್ರ ಜೊತೆಗೆ ನಮ್ಮ ದಿನನಿತ್ಯದ ಒಂದು ದಿನಚರಿ ಶುರುವಾಗಬೇಕು, ಪಾಸಿಟಿವ್ ಆಗಿರಬೇಕು. ಹಾಗೆ ನಮ್ಮ ಮನೆಗೆ ನಾವು ಸಮರ್ಪಣೆ ಆಗ್ತೀವಿ. ಯಾರಿಗೆ ಮಾಡ್ತಾ ಇದ್ದೀವಿ, ಕಷ್ಟಪಡ್ತಾ ಇದ್ದೀವಿ ನಾವು ನಾವು ಕಷ್ಟ ಅಂತೇಳಿ ಗೊಣಗಾಡಿ ಮನೆ ಕೆಲಸ ಮಾಡೋಕ್ಕೆ ಯಾರಿಗೆ ಮಾಡ್ತಾ ಇದೀವಿ? ನಮಗೋಸ್ಕರನೇ ಮಾಡ್ಕೊಳ್ತಾ ಇದೀವಲ್ವ. ಮದುವೆ ಆಗೋದಕ್ಕಿಂತ ಮೊದಲು ಇಂಥದ್ದೇ ಒಂದು ಪುಟ್ಟ ಸುಂದರ ಸಂಸಾರದ ಕನಸನ್ನು ನಾವು ಕಂಡಿದ್ದೀವಲ್ವ, ಅದು ಸಿಕ್ಕಿದೆ ಅಲ್ವಾ, ಅದಕ್ಕೋಸ್ಕರನೇ ಸಮರ್ಪಣೆ ಆಗಿದ್ದೀವಲ್ವ. ಪ್ರತಿಯೊಂದು ಮಕ್ಕಳನ್ನ ನೋಡೋದ್ರಿಂದ, ಮನೆ ಬಟ್ಟೆ ಮಕ್ಕಳದ್ದು ಐರನ್ ಮಾಡ್ಕೊಡೋದ್ರಿಂದ, ನೆಲ ಒರೆಸೋದ್ರಿಂದ, ಪಾತ್ರೆ ತೊಳೆಯೋದ್ರಿಂದ, ಎಲ್ಲ ರೀತಿಯ ಒಂದು ಜವಾಬ್ದಾರಿ ಎಲ್ಲೋ ಒಂದು ರೀತಿಯಲ್ಲಿ ನಮ್ಮನ್ನು ಒತ್ತಡ ಮುಕ್ತರಾಗಿಸ್ತಾ ಇದೆ, ಒತ್ತಡಕ್ಕೆ ಏರಿಸ್ತಾ ಇಲ್ಲ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಪಾಸಿಟಿವ್ ಆಗಿ ತಗೊಳ್ಳಿ. ನಾವೇ ಎಷ್ಟೋ ಸುಖಿಗಳು ಅಂಥೇಳಿ ನಾವು ಅಂದ್ಕೊಳ್ಬೇಕೇ ಹೊರತು ಬೇರೆಯವರ ಜೊತೆ ನಮ್ಮ ಜೀವನವನ್ನು ಹೋಲಿಕೆ ಮೊದಲು ಮಾಡ್ಕೊಳ್ಳೇಬಾರ್ದು. ಯಾಕಂದರೆ ಎಷ್ಟೋ ಜನರಿಗೆ ಮದುವೆ ಆಗಿಲ್ಲ, ಎಷ್ಟೋ ಜನರು ಮಕ್ಕಳಾಗಿಲ್ಲ ಅಂತೇಳಿ ಪರಿತಪಿಸ್ತಾ ಇದ್ದಾರೆ, ಎಷ್ಟೋ ಜನರಿಗೆ ಗಂಡ ಇಲ್ಲ, ಇಲ್ಲ ಎಷ್ಟೋ ಜನರಿಗೆ ಡೈವರ್ಸ್ ಆಗಿದೆ. ಈ ರೀತಿ ಎಲ್ಲ ಇರುವಾಗ ನಾವೆಲ್ಲರೂ ಎಲ್ಲೋ ಒಂದು ರೀತಿಲಿ ಕಷ್ಟನೋ ಸುಖನೋ ಏರಿಳಿತನೋ ಜಗಳನೋ ಸಮಸ್ಯೆನೋ ಸುಖನೋ ಸಂತೋಷನೋ ಎಲ್ಲವನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಇದೀವಲ್ವ ಒಂದು ಕುಟುಂಬದಲ್ಲಿ, ಅದಕ್ಕೆ ನಾವು ಸಮರ್ಪಣೆ ಆಗೋಣ. ಯಾವುದು ಸಿಕ್ಕಿದೆಯೋ ಅದಕ್ಕೆ ನಾವು ಕೃತಜ್ಞರಾಗಿರಬೇಕು. ಅಂದರೆ ಗ್ರ್ಯಾಟಿಟ್ಯೂಡ್ ಅಂದರೆ ಇದೆ. ಅಂದರೆ ನಾವು ಭಗವಂತನಿಗೆ ನಾವು ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅಂತೇಳಿ ಕಂಪ್ಲೇಂಟ್ ಮಾಡೋದಕ್ಕಿಂತ ನೀವು ಕೊಟ್ಟಿರೋದಕ್ಕೆ ನಾವು ಕೃತಜ್ಞರಾಗಿದ್ದೀವಿ ಅನ್ನೋ ರೀತಿಲಿ ಒಂದು ನಮ್ರತಾ ಭಾವದಿಂದ ಒಂದು ಕೃತಜ್ಞತೆಯನ್ನು ಸಲ್ಲಿಸಿದರೆ ಭಗವಂತ ಪ್ರಸನ್ನರಾಗ್ತಾರಂತೆ, ಖಂಡಿತ ಒಳ್ಳೆಯದಾಗತ್ತಂತೆ. ಇದನ್ನೇ ಈಗ ಮ್ಯಾನಿಫೆಸ್ಟ್, ಗ್ರ್ಯಾಟಿಟ್ಯೂಡ್, ಆಫರ್ಮೇಷನ್, ಸಂಕಲ್ಪ ಅನ್ನೋದು. ಅಲ್ಲಿಗೆ ಇದು ನಮ್ಮ ಪೂರ್ವಜರಿಗೆ ಮೊದಲೇ ಗೊತ್ತಿತ್ತಲ್ಲ. ಅಂದರೆ ಒಬ್ಬರ ಬಗ್ಗೆ ಒಬ್ಬರಿಗೆ ಪರಿಪೂರ್ಣವಾಗಿ ಒಂದು ಸಮರ್ಪಣಾ ಭಾವ ಇತ್ತು, ಪ್ರೀತಿ ಇತ್ತು, ನಂಬಿಕೆ ಇತ್ತು, ವಿಶ್ವಾಸ ಇತ್ತು. ಇದೆಲ್ಲವೂ ಈಗ ಹಣದ ಒಂದು ವಿಚಾರದಿಂದ ಎಲ್ಲೆಲ್ಲೋ ಒಂದು ಅಂತರವನ್ನು ಕಟ್ಕೊಂಡಿದೆ. ಅಂದರೆ ಸ್ವಾರ್ಥ ತುಂಬಿದೆ ಇಲ್ಲಿ. ಹಾಗಾಗಿ ಕೆಲವೊಂದ್ಸರಿ ಮಾನಸಿಕ ಒತ್ತಡ ಇದ್ದಕ್ಕಿದ್ದಾಗೆ ಆಗ್ತಾ ಇರೋದು ನಮಗೆಲ್ಲ. ಎಲ್ಲೋ ಒಂದು ರೀತಿಲಿ ಕಡಿಮೆ ವಯಸ್ಸಿಗೆ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇರೋದು ಕೂಡ ಇದೇ ಒಂದು ಕಾರಣ. ಹಣ ಗಳಿಸ್ಬೇಕು, ಜೀವನದಲ್ಲಿ ಹೈಫೈ ಜೀವನ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಎಲ್ಲೋ ಒಂದು ರೀತಿಲಿ ನಮ್ಮ ಸಂಬಂಧಗಳ ಬೆಲೆಯನ್ನು ನಾವು ಕಳ್ಕೊಳ್ತಾ ಇದ್ದೀವಿ ಅಂತೇಳಿ ಎಲ್ಲೋ ನನ್ನ ಒಂದು ಭಾವನೆ. ಎಲ್ಲೋ ಒಂದು ರೀತಿಲಿ ಇದು ನಮ್ಮ ಮಾನಸಿಕ ಒತ್ತಡಕ್ಕೂ ಕೂಡ ಕಾರಣವಾಗಿದೆ. ಇದೇ ನಮಗೆ ಬೇಕು, ಕನಸು ದೊಡ್ಡದಿದೆ, ಕನಸು ದೊಡ್ಡದಾಗೆ ಕಾಣಬೇಕಿಲ್ಲ ಅಂತಲ್ಲ. ಹಾಗಂತ ಈಗಿನ ಒಂದು ನೆಮ್ಮದಿಯುತವಾದ ಜೀವನವನ್ನು ಕಳ್ಕೊಂಡು ನಾವು ಉನ್ನತವಾದ ಕನಸನ್ನು ಕಾಣೋದು ತಪ್ಪಾಗತ್ತೆ. ಆಗ ಕನಸು ಕಾಣೋದಿರಲಿ, ಈಗಿನ ಒಂದು ವರ್ತಮಾನದ ಜೀವನದಲ್ಲೂ ಕೂಡ ಎಲ್ಲೋ ಒಂದು ರೀತಿಲಿ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗಿ ಇರೋ ಸಂಸಾರನೂ ಕೂಡ ಹಾಳಾಗೋ ಚಾನ್ಸ್ ಹೆಚ್ಚಾಗಿರುತ್ತೆ. ಹಾಗಾಗಿ ಹಣ ಬೇಕು, ಅವಶ್ಯಕತೆಗಿಂತ ಹೆಚ್ಚಾಗಿ ಹಣ ಬಂದರೂ ಕೂಡ ಎಲ್ಲೋ ಒಂದು ರೀತಿಲಿ ಪ್ರತಿರೋಧಗಳು ಉಂಟಾಗ್ತವೆ. ಒಬ್ಬರ ಮನಸ್ಸಿಗೆ ಒಬ್ಬರಿಗೆ ಎಲ್ಲೋ ಒಂದು ರೀತಿಲಿ ಕಿರಿಕಿರಿ ಉಂಟಾಗತ್ತೆ. ಅನುಭವಗಳು ನಮಗೆ ಎಲ್ಲ ರೀತಿಯಲ್ಲೂ ಜೀವನ ಭಾಳಷ್ಟು ಪಾಠವನ್ನು ಕಲಿಸಿರುತ್ತೆ. ಹಣ ಇಲ್ದಾಗ ಹೇಗಿರ್ತೀವಿ ಹೊಂದಾಣಿಕೆ, ಹಣ ಬಂದ ಮೇಲೆ ಹೇಗೆ ಅದು ಹೊಂದಾಣಿಕೆ ಆಗತ್ತೆ ಅಂತೇಳಿ ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಚಾರನೇ ಅಲ್ವಾ. ನಿಮ್ಮ ಮನಸ್ಸಿನ ಮಾತನ್ನು ಹೇಳ್ತಾ ಇದ್ದೀನಿ. ಈ ಮಾತಿನ ಅನುಭವ ನಿಮಗೂ ಇದ್ರೂ ಕೂಡ ಕೆಲವೊಂದು ಸಾರಿ ಹೇಳಲು ಆಗೋದೇ ಇಲ್ಲ. ಈ ವರ್ಷ ನಿಮ್ಮ ಮನೆಯ ಕ್ಯಾಲೆಂಡರ್ ಸಂಖ್ಯೆ ಮಾತ್ರ ಬದಲಾಗೋದಷ್ಟೇ ಅಲ್ಲ, ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸ್ಕೊಳ್ಳೋಕ್ಕೆ ಒಂದು ದಾರಿ, ಆತ್ಮವಿಶ್ವಾಸ ಬದಲಾಯಿಸ್ಕೊಳ್ಳೋಕ್ಕೆ, ಎಲ್ಲದಕ್ಕಿಂತಲೂ ಮಿಗಿಲಾಗಿ ನಿಮ್ಮನ್ನು ನೀವು ನೋಡುವ ದೃಷ್ಟಿ ಬದಲಾಗಲಿ. ಇಲ್ಲಿ ಹಣ ಎಷ್ಟು ಮುಖ್ಯನೋ ಒಂದು ನೆಮ್ಮದಿಯುತವಾದ ಆರೋಗ್ಯಯುತವಾದ ಜೀವನವೂ ಅಷ್ಟೇ ಮುಖ್ಯ. ಅದರ ಕಡೆ ನಾವು ಗಮನ ಕೊಟ್ಟಾಗ ಖಂಡಿತ ಹಣ ತಾನಾಗೇ ಬರುತ್ತೆ. ನೆಮ್ಮದಿ ಎಲ್ಲಿರುತ್ತೋ, ಯಾವ ಮನೆಯಲ್ಲಿ ಶಾಂತಿ ಇರುತ್ತೋ, ಯಾವ ಮನಸ್ಸಲ್ಲಿ ಒಂದು ಒಳ್ಳೆಯ ಭಾವನೆ ಇರುತ್ತೋ, ಒಳ್ಳೆತನ ಇರುತ್ತೋ, ಯಾರಿಗೂ ಕೆಟ್ಟದನ್ನು ಬಯಸದೇ ಇರೋ ಗುಣ ಇರುತ್ತೋ, ಖಂಡಿತ ಆ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಯಾಗ್ತಾಳೆ. ಯಾಕಂದರೆ ಭಗವಂತ ವಾಸ ಆಗೋದೇ ಅಂಥ ಮನೆಯಲ್ಲಿ ಅಲ್ವಾ. ಎಲ್ಲಿ ಶಾಂತಿ, ನೆಮ್ಮದಿ, ಸುಖ ಇರುತ್ತೋ ಅಲ್ಲಿ. ಎಲ್ಲಿ ಸ್ವಾರ್ಥ ತುಂಬಿರುತ್ತೋ, ಇನ್ನೊಬ್ಬರ ಬಗ್ಗೆ ಹಾಗೆ ತುಂಬಿರುತ್ತೋ, ಕೆಟ್ಟದನ್ನೇ ಮಾಡಬೇಕು ಅನ್ನೋ ಹಂಬಲ ತುಂಬಿರುತ್ತೋ, ಅವ್ರು ಬೆಳೀತಾ ಇದ್ದಾರೆ ನಾವು ಅವ್ರ ಕಾಲೆಳಿಬೇಕು ಅನ್ನೋ ಸ್ವಭಾವ ಇರುತ್ತೋ, ಅಲ್ಲಿ ಮಹಾಲಕ್ಷ್ಮಿ ಆಗಲಿ ದೇವರಾಗಲಿ ಇರ್ಲಿಕ್ಕೆ ಸಾಧ್ಯನಾ? ಅಲ್ಲಿ ದಾರಿದ್ರ್ಯನೇ ಇರುತ್ತೆ. ಸ್ವಲ್ಪ ಸಮಯದವರೆಗೂ ಅವ್ರು ಏನೋ ನಮಗಿಂತ ಉನ್ನತ ಅಂತೇಳಿ ಅನ್ನಿಸ್ಬೋದು, ಆದರೆ ನಾವು ಸರಳವಾಗಿದ್ದರೂ ಜೀವನದುದ್ದಕ್ಕೂ ಉನ್ನತವಾಗೇ ಇರ್ತೀವಿ, ಆರೋಗ್ಯಯುತವಾಗೇ ಇರ್ತೀವಿ. ಆದರೆ ಅವರ ಕಷ್ಟ ಆಮೇಲೆ ಯಾರು ಶತ್ರುಗೂ ಬೇಡ ಅಂತೇಳಿ ನಾವೇ ಅಂದ್ಕೊಳ್ಳೋ ಅಂಥ ಪರಿಸ್ಥಿತಿಯೂ ಕೂಡ ಎಷ್ಟೋ ಸಾರಿ ಬಂದ್ಬಿಡುತ್ತೆ ಅಲ್ವಾ? ನಮ್ಮ ಕಣ್ಣೆದುರಿಗೆ ನಡೆಯೋ ವಿಚಾರನೆ ಕೆಲವು ವಾಸ್ತವ ಸತ್ಯಗಳನ್ನು ಕೂಡ ನಾವು ಒಪ್ಕೊಳ್ಬೇಕು. ಹಣಕ್ಕಿಂತ ಉತ್ತಮವಾದ ಸಂಬಂಧದ ಬಾಂಧವ್ಯ ಮುಖ್ಯ, ನಂಬಿಕೆ ಮುಖ್ಯ, ಒಬ್ಬರಲ್ಲಿ ಪರಸ್ಪರ ಪ್ರೀತಿ ಮುಖ್ಯ. ಇದು ಒಂದು ಸಂಸಾರವನ್ನು ಗಟ್ಟಿಯಾಗಿಡುತ್ತೆ. ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ? ಒಂದು ಉತ್ತಮವಾದ ಸಂಸಾರ ಬೇಕು, ಚೆನ್ನಾಗಿ ನೋಡ್ಕೊಳ್ಳೋ ಗಂಡ ಬೇಕು, ನನ್ನನ್ನು ಅರ್ಥಕೊಳ್ಳೋ ಹೆಂಡತಿ ಬೇಕು, ನಮ್ಮ ಪ್ರೀತಿಗೆ ಸಾಕ್ಷಿಯಾಗಿ ಒಂದು ಉತ್ತಮ ನಡೆ ನುಡಿ ಸಂಸ್ಕಾರವುಳ್ಳ ಮಕ್ಕಳು ಬೇಕು ಅಂತೇಳಿ ಬಯಸ್ತೀವಿ. ಇವೆಲ್ಲ ಸಿಕ್ಕಾಗ ಮನುಷ್ಯನ ಮನಸ್ಸು ತೃಪ್ತಿ ಪಡೋದಕ್ಕಿಂತ ಅತೃಪ್ತವಾಗಿ ಎಲ್ಲೊಂದು ರೀತಿಲಿ ನನಗೆ ಹಣ ಬೇಕು, ಇನ್ನೂ ಬೇಕು, ಅದು ಬೇಕು, ಇದು ಬೇಕು ಅಂತೇಳಿ ಹಂಬಲಿಸಿ ಇರೋ ಸಂಸಾರ ಭಗವಂತ ಪ್ರೀತಿಯಿಂದ ಕೊಟ್ಟ ಎಲ್ಲೋ ಒಂದು ನೆಮ್ಮದಿಯುತವಾದ ಬದುಕನ್ನು ಹಾಳು ಮಾಡ್ಕೊಳ್ಳೋಕೆ ಎಲ್ಲೋ ಒಂದು ರೀತಿಲಿ ನಮ್ಮ ಅನುಕರಣೆ, ಬೇರೆಯವರನ್ನ ನೋಡಿ ಅನುಕರಣೆ ಮಾಡುವ ಸ್ವಭಾವವೂ ಕೂಡ ಕಾರಣವಾಗ್ಬಿಡುತ್ತೆ ಸ್ನೇಹಿತರೆ. ಹಣ ಮುಖ್ಯ, ಹಣ ಇಲ್ಲದೆ ಬದುಕೋಕ್ಕಾಗೋದಿಲ್ಲ. ಹಣ ದೇವರಲ್ಲ, ದೇವರಿಗಿಂತ ಕಡಿಮೆನೂ ಅಲ್ಲ. ಆದರೆ ಅದನ್ನು ವ್ಯವಹರಿಸುವ ರೀತಿ ಮಾತ್ರ ನಮಗೆ ಗೊತ್ತಿರಬೇಕು. ಆಗ ಹಣವನ್ನು ಉಳಿಸ್ತೀವಿ, ಎಷ್ಟು ಬೇಕೋ ಅಷ್ಟು ಹಿತವಾಗಿ ನಮ್ಮ ಮನಸ್ಸಿಗೆ ಸಂತೋಷ ಕೊಡುವ ರೀತಿಯಲ್ಲಿ ಖರ್ಚು ಮಾಡ್ತೀವಿ. ನಮ್ಮನ್ನು ಅನುಕರಣೆ ಮಾಡುವ ಮಕ್ಕಳಿಗೂ ಪ್ರೇರಣೆ ಆಗ್ತೀವಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ವಿಡಿಯೋದ ಮಾಹಿತಿಯಿಂದ ನಿಮಗೆ ಏನಾದರೂ ಸ್ವಲ್ಪನಾದರೂ ಉಪಯೋಗ ಆಗಿದ್ದರೆ ನಾನು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕವಾಗತ್ತೆ. ಮತ್ತೊಂದು ಪ್ರೇರಣೆಯೊಂದಿಗೆ ಬರ್ತೀನಿ. ನಮಸ್ತೆ.